ಹಾಯ್, ಹಲೋ, ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತಿನ ದಿವಸ ನಾನು ಶೇಂಗಾ ರಾಶಿ ಮಾಡ್ತಕ್ಕಂಥ ಹೊಲಕ್ಕೆ ಬಂದೀನಿ. ಇಲ್ಲಿ ಹಳೆ ಕಾಲದ ಅಜ್ಜಿ ಅದಾರ ಒಬ್ಬರು. ಹಳೆ ಕಾಲದ ಅಜ್ಜಿ ಅನ್ನೋದಕ್ಕಿಂತ ಹಳೆ ಕಾಲದ ಸಾಂಪ್ರದಾಯಿಕ ವಿಚಾರಗಳ ಬಗ್ಗೆ ತಿಳಿದುಕೊಂಡಿರ್ತಕ್ಕಂಥ ಒಬ್ಬರು ಅಜ್ಜಿ ಅದಾರ. ಆ ಅಜ್ಜಿನ ಮಾತಾಡಿಸ್ತೀನಿ. ಅಜ್ಜಿಯ ಹತ್ರ ಇರ್ತಕ್ಕಂಥ ಹಲವಾರು ವಿಷಯಗಳನ್ನು ನಾನು ನಿಮಗೆ ವ್ಯಕ್ತಪಡಿಸ್ತೀನಿ. ಬನ್ನಿ ವೀಕ್ಷಕರೇ, ನೇರವಾಗಿ ಆ ಅಜ್ಜಿಯನ್ನು ಮಾತಾಡಿಸಿ ನಾವು ಅನೇಕ ವಿಷಯಗಳನ್ನು ಪಡೆದುಕೊಳ್ಳೋಣ. ನಮಸ್ಕಾರ ಅಜ್ಜಿ, ಆರಾಮದೇವ?
ನಮಸ್ಕಾರ ರೀ. ಹಾಂ, ಆರಾಮದೇವ್ರಿ.
ಹಾಂ ಹಾಂ ಏನು ಮಾಡಾಕತ್ತೀರಿ?
ಶೇಂಗಾ ಹಾಯಕತ್ತೀವಿ ರೀ ಹೊಲ್ದಾಗ.
ಶೇಂಗಾ ಹಾಕತ್ತೀರಿ ಅಮ್ಮ?
ಹ್ಞೂ ರೀ.
ಶೇಂಗಾ ರಾಶಿ ಆತು.
ಆತು ರೀ.
ಹಾಂ ಹಾಂ
ಕೂಲ್ಯಾ ಸೇರಿಸ್ಬಿಟ್ಟಿವಿ ರೀ.
ಕೂಲಿಯಾಳ ಸೇರಿಸಿದ್ರಿ.
ಹ್ಞೂ ರೀ.
ಈ ಶೇಂಗಾ ಹೆಂಗೆ ಹರ್ಸೋದಕ್ಕೆ ಯಾವ ರೀತಿ ಕೂಲಿ ಕೊಡ್ತೀರಮ್ಮ ಅವ್ರಿಗೆ?
ನಲ್ವತ್ತು ರೂಪಾಯ್ಗೆ ಡಬ್ಬಿ ರೀ.
ನಲ್ವತ್ತು ರೂಪಾಯಿಗೆ ಡಬ್ಬಿ.
ಹ್ಞೂ,
ಅವ್ರಿಗೆ ಒಂದು ಡಬ್ಬಿ ಹರಿದ್ರೆ ನಲ್ವತ್ತು ರೂಪಾಯಿ ಕೊಡ್ಬೇಕು.
ನಲ್ವತ್ತು ರೂಪಾಯಿ ಕೊಡ್ಬೇಕು ರೀ.
ಹಾಂ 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 ಮತ್ತು ಮನೆಯರ ಹರಿದು ಬಿಡ್ಬೇಕಮ್ಮ?
ಹ್ಞೂ. ಏ ಸ್ವಲ್ಪ ಅಲ್ಲ ಅಲ್ರಿ, ಒಂದೊಂದು ಕ್ವಿಂಟಲ್ ಎರಡು ಎರಡು ಕ್ವಿಂಟಲ್ ಮನ್ಯಾರ ಹೆಂಗೆ ಆಕತ್ರಿ ಅದು?
ಆಗಲ್ಲ ಆಗಲ್ಲ.
ಹಾಂ, ಮತ್ತೆ
ಹಾಂ, ಮತ್ತು ಹಿಂದಿನ ಕಾಲದಾಗ ಶೇಂಗಾ ಹೆಂಗೆ ಹರಿಸ್ತಿದ್ರಿ ಅವಾಗ?
ಅವಾಗ ಸುಮ್ಮನೆ ಇಂಥದ್ದು ಭಾಳ ಆಗ್ತಿದ್ದಿಲ್ಲ ರೀ.
ಆಗ್ತಿದ್ದಿಲ್ಲ. ಅವಾಗಿನ ಕಾಲದಾಗ ಈ ಶೇಂಗಾನ ಎಷ್ಟು ರೂಪಾಯಿಗೆ ಡ ಕೊಡ್ತಿದ್ರಿ?
ಏ ನಲ್ವತ್ತು ಪೈಸೆಗೆ ಡಬ್ಬಿ ರೀ ಅವಾಗ.
ನಲ್ವತ್ತು ಪೈಸೆಗೆ ಡಬ್ಬಿ.
ಹ್ಞೂ, ನಲ್ವತ್ತು ಪೈಸೆಗೆ ಡಬ್ಬಿ ಹರಿಯಾರ ತಾಳ್ಕೆರೆಯವ್ರು ಬಂದು ಹರಿತಿದ್ರು.
ಈಗ ನಲ್ವತ್ತು ರೂಪಾಯಿಗೆ ಡಬ್ಬಿ.
ನಲ್ವತ್ತು ರೂಪಾಯ್ಗೆ ಡಬ್ಬಿ ಈಗ.
ನಲ್ವತ್ತು ಪೈಸೆಯಲ್ಲಿ ನಲ್ವತ್ತು ರೂಪಾಯಿಯಲ್ಲಿ ಭಾಳ ವ್ಯತ್ಯಾಸ ಆತವ.
ನಲ್ವತ್ತು ರೂಪಾಯಿ ಎಲ್ಲಿ ಐತೆ ನೋಡ್ರಿ. ಏ ಓದಿಲ್ಲ ರೀ ಸಾಲಿನ.
ಓದಿಲ್ಲ,
ಇಲ್ರಿ, ಓದಿಲ್ಲ. ಅವಾಗಿನ ಕಾಲಕ್ಕೆ ಯಾವ ಸಾಲಿ ಕಲ್ಸ್ಬೇಕ್ರಿ ನಿಮ್ಗೆ?
ಇದ್ದಿಲ್ಲ ನಿಮ್ಮ ಸಾಲಿ?
ಇದ್ದಿಲ್ರಿ.
ಹ್ಞೂ
ತೆಲ್ಗೆ ಅರ್ಬಿ ಕಟ್ಕೊಂಡ್ ಬೇನಣ್ಣ ಅದು ಕಟ್ಗೆ ತರೋದು, ಇಂಥದ್ದು ಮಾಡಕ್ಕೆ ಸಾಡ್ ಕಾಯಕ್ಕೆ ಹಚ್ಚೋದು, ಎಮ್ಮಿಗೊಡ್ಡು ಕಾಯಕ್ಕೆ ಹಚ್ಚೋದು, ಬರೇ ಇದು ದಗದ ಅವಾಗ.
ಹ್ಞೂ ಇಂಥ ದಗದ ಮಾಡ್ರಿ.
ಹಾಂ,
ಓದ್ಲಿಲ್ಲ, ಸಾಲಿ ಇದ್ದಿಲ್ಲನೋ ಅವಾಗ?
ಸಾಲ ಇತ್ತು ಬಿಡ್ರಿ, ಮನ್ಯಾಗ ಓದಿಸ್ತಿದ್ದಿಲ್ರಿ ಅಟ.
ಹ್ಞೂ ಹ್ಞೂ ಹ್ಞೂ
ಮನ್ಯಾಗ ಯಾರು ಕಳಿಸ್ಬೇಕ್ರಿ ಸಾಲಿ?
ಹ್ಞೂ
ಸಾಲಿ ಪಾಲಿ ಏನಿಲ್ಲ ಬಿಡ್ರಿ ಅವಾಗಿನ. ಈಗೇನ ಎಲ್ಲ ಸಾಲಿ ಸಮದ ಈಗೆಲ್ಲ ಅದ ಚಲೋ ಅಲ್ರಿ, ಏನನ್ನಲ್ರಿ.
ಎಲ್ಲ ಅದಾವ ಈಗ.
ಬೆಳೆ ಬೆಳ್ತನ ದುಡಿತಿದ್ವು, ಆಗ್ಲೋಟಕ್ಕೆ ಬಾನ್ ಇರ್ತಿದ್ದಿಲ್ಲ.
ಬೆಳೆ ಬೆಳತನ ದುಡಿತಿದ್ರಿ, ಊಟ ಇದ್ದಿಲ್ಲ.
ಹಾಂ, ಊಟ ವಾಪತ್ತಿಗೆ ಊಟ ಇರ್ತಿದ್ವಿ. ಹಬ್ಬ ಹುಣ್ಣಿಮೆ ಹೋಳ್ಗೆ ಮಾಡಿದ್ರೆ ಎರಡು ಎರಡು ಸೇರು ಮೂರು ಮೂರು ಸೇರು ನಾವು ಬ್ಯಾಗ್ ಹಾಕಿ ಹೋಳ್ಗೆ ಮಾಡ್ತಿದ್ವಿ ರೀ.
ಹ್ಞೂ
ಒಪ್ಪತ್ತು ಆಯ್ಬಿಡವು, ಇನ್ನೊಂದು ಒಪ್ಪತ್ತು ಉಣ್ಣಕ್ಕೆ ಇರ್ತಿದ್ದಿಲ್ಲ.
ಹ್ಞೂ ಯಾಕೆ ಹಂಗೆ ಯಾಕೆಮ್ಮ?
ಜಗ್ಗಿ ಊಟ ಮಾಡಾರ್ರಿ ಅವಾಗ.
ಅವಾಗ ಜಗ್ಗು ಊಟ ಮಾಡೋರು. ಎಷ್ಟೆಷ್ಟು ಹೋಳ್ಗೆ ಉಣ್ತಿದ್ರು ಅವಾಗಿನ ಕಾಲದಾಗ ಹಂಗಾರ?
ಅಯ್ಯೋ, ಹಂಚ್ ಹಂಚಿನ ಮೇಲೆ ಅಂದ್ರೆ ಐದಾರು ಹೋಳ್ಗೆ ಉಣಾರು.
ಐದಾರು ಹೋಳ್ಗೆ.
ಹ್ಞೂ, ಒಬ್ಬೊಬ್ಬತ್ತ ಐದಾರು ಹೋಳ್ಗೆ ಉಂಡ್ರೆ ಮತ್ತೆ ಅವು ಯಾಸ್ ಹಾಕ್ಯಾರ ಏನು ಇಡಕ್ಕೆ ಅವ್ರು?
ಈಗಿನ ಕಾಲದಾಗ ಮತ್ತೆ ಒಬ್ಬೊಬ್ರು ಐದು ಅಂದ್ರೆ ಯಾ ಇಬ್ಬರಿಗೆ ಅಲ್ಲಿ ಹತ್ತು ಹೋದವು.
ಒತ್ತು ಹೋದ್ವು ಆರು ಮಂದಿ ಗಂಡು ಮಕ್ಳು
ಹ್ಞೂ ಹಾಂ, ಅಂದ್ರೆ ಒಂದು ಎರಡು ಮೂರು ಸೇರು ಹೋಳಿ ಇದು ಹೋಳ್ಗೆ ಬ್ಯಾಳೆ ಹಾಕ್ಬೇಕನೇಮ್ಮ?
ಬ್ಯಾಳಿ. ಹಾಂ ಹಾಂ,
ಹಾಂ, ಈಗಿನ ಕಾಲದಾಗ ಎಷ್ಟು ಹಾಕ್ತಾರೆ ಹಂಗಾರ?
ಈಗ ಒಂದು ಪಾವು ಹಾಕಿದ್ರೆ ಎರಡು ದಿನ ತಿಂತಾರೆ.
ಪಾವು ಹಾಕಿದ್ರೆ ಮತ್ತು ಹೋಳ್ಗೆ ಎಂಥವು ಹಾಕವು?
ಪಾವು ಹಾಕಿದ್ರೆ ಹೋಳ್ಗೆ ಅಂತ ಹಾಕಂದ್ರೆ ಒಂದು ಒಬ್ಬತ್ತು ಒಂದು ತಿಂತಾನೆ, ಒಬ್ಬತ್ತು ಒಲ್ಲೆ ಅನ್ನ ಸಾರು ಉಣ್ತೀನಂತಾನೆ.
ಹಾಂ ಹಾಂ, ಬರೀ ಅನ್ನ ಸಾರದ ಮಂದಿ ಐತಿ ಈಗ.
ಹಿಂಗದಾವು ಈಗ. ಈಗ ಅನ್ನ ಸಾರು ಮಂದಿ ನೋಡ್ರಿ, ಹೋಳ್ಗೆ ಮಂದಿ ಇಲ್ಲ.
ಹ್ಞೂ ಆಗಿನ ಕಾಲದಾಗ ಅನ್ನ ಮತ್ತು
ಅನ್ನ ನವಣೆ ಅನ್ನ ರೀ.
ನವಣಿ ಅನ್ನ, ಈ ಬಿಳಿ ಅನ್ನ ಇದ್ದಿಲ್ಲ.
ಹ್ಞೂ, ನವಣೆ ಅನ್ನ. ಏ ಇಲ್ರಿ.
ಈ ಬಿಳಿ ಅನ್ನ ಮಾಡಿದಾಗ ಹೆಂಗೆ ಮಾಡ್ತಿದ್ರು ಮಂದಿ ಅವಾಗ?
ಅಯ್ಯೋ, ಬಿಳಿ ಅನ್ನ ನಮ್ಮ ಮಾಮನ ಪೂರ್ತಿ ಮಾಡ್ತಿದ್ದೀವಿ ರೀ ನಾವು, ಸ್ವಲ್ಪ ಹಾಕಿ.
ಹಾಂ ಹಾಂ
ಆತ ಒಬ್ಬ ನಮ್ಮ ಮೈದ್ನ ಅಲ್ಲಿ ಇದ್ರಾಗ ಅದಾನ ರೀ. ಆತನ ನಾನು ಆತ ಉಣ್ಣತನ ಕಾಯ್ತಿದ್ವಿ, ನಮ್ಗಿಟ್ಟು ಕೊಡ್ತಾನೇನ, ನಮ್ಗಿಟ್ಟು ಉಳಿಸ್ತಾನೇನ ಅಂತೇಳಿ.
ಹ್ಞೂ ಅಷ್ಟು ಜೀವನ ಅದಕ್ಕೆ ಅವಾಗ.
ಹ್ಞೂ, ಅವಾಗ ಈಗ ನಾಯಿ ತಿನ್ನೋಲ್ಲ,
ಈಗಮ್ಮ ಆಯ್ ತಿನ್ನವಲ್ಲ.
ಭಾಳ ಸೊಂಗಟಿ ಬಾಗಿಸ್ತು ಈಗ.
ಸೊಂಗ್ಟಿ ಎಲ್ಲೈತಮ್ಮ ಸೊಂಗ್ಟಿ ಈಗ?
ಹಾಂ, ಸೊಂಗಟಿ ಮಾಮ ನುಚ್ಚು ಹೊಡ್ಸ್ಕೊಂಬಂದು ಮಾಡ್ಬೇಕ್ರಿ ಮತ್ತೆ.
ಮಾಡಾರಿಲ್ಲದ್ರೆ ಈಗಿನ ಕಾಲದಾಗ ನುಚ್ಚ ಸಿಗಲ್ಲ ಅಲ್ಲಿ ಯಾರ ಮನ್ಯಾಗಾರ ಹೋದ್ರೆ ಈಗ.
ಹಾಂ, ಈಗ ಸಿಗಲ್ ಬಿಡ್ರಿ, ನಾವಲ್ಲಿ ಹಾಕ್ಸ್ಕೊಂಬಂದ್ರ ನುಚ್ಚು ರೀ, ಇಲ್ಲಕ್ರಿ ಇಲ್ಲ.
ಹ್ಞೂ
ಐನಿದ್ರ ಚಲೋ ರೀ, ಸೊಂಗಟಿ ನುಚ್ಚನ್ನ ಚಲೋ ರೀ.
ಹ್ಞೂ
ನುಚ್ಚು ಮೂರು ದಿನ ಇಟ್ರೆ ಏನಾಗಲ್ಲ ರೀ ಅದು.
ಹ್ಞೂ
ಸೊಂಗಟಿ ಅಳ್ಸತೈತೆ ರೀ, ಅಳ್ಸತ್ತೆ ರೀ.
ಅಳಿಸಿ ಹೋಗ್ತದ.
ಮುಂಜೆ ಒಪ್ಪ ಒಂದಿನ ಅಷ್ಟೇ ಚಲೋ ರೀ ಅದು.
ಹ್ಞೂ
ಮರುದಿನ ಉಣ್ತಂದ್ರೆ ನಡೆಯಂಗಿಲ್ಲ ಅದು, ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ನುಚ್ಚಾದ್ರೆ ರಾತ್ರಿ ಬಿಸಿನೀರು ಕಾಯಿಸಿ ನುಚ್ಚು ಹಾಕಿ ಅದ್ರಕ್ಕೆ ಒಂದಿಷ್ಟು ಮಜ್ಜಿಗೆ ಹಾಕಿ ನೆನೆ ಇಟ್ಬಿಡ್ಬೇಕು.
ಹ್ಞೂ ಹ್ಞೂ
ನೆನೆ ಇಟ್ಟು ಮುಂಜಾನೆ ಮಾಡ್ಬೇಕು ಮಾಡ್ಬೇಕು.
ಮಾಡ್ಬೇಕು. ನುಚ್ಚು ಹಂಗೆ ಮಾಡ್ತಿದ್ರು.
ಹ್ಞೂ, ಅದು ಮೂರು ದಿನ ಇಟ್ಟು ಉಂಡ್ರಿ. ಅದ್ರಾಗ ಮಜ್ಜಿಗೆ ಇರ್ಲಕ್ರ ನಾವು ಪುಡಿ ಸ್ವಲ್ಪ ಗುರೆಳ್ಳು ಪುಡಿ ಉಳ್ಳಾಗಡ್ಡೆ ಹಾಕ್ಯಂಡು ಉಂಡ್ಬಿಟ್ರೆ ಅಷ್ಟು ರುಚಿ ಆಗುತ್ತೆ ರೀ ಅದು.
ಹ್ಞೂ ಈಗಿನ ಕಾಲದಾಗ ಅದು ಮಾಡಿಕೊಟ್ರೆ ತಿಂತಾರ ನಿಮ್ಮ?
ಏ ನನ್ನ ಮಗ ಸಣ್ಣ ಮಗ ಅದಾನ ರೀ, ದನ ಕಡಲ್ ಮನುಷ್ಯರ್ಗಿಟ್ಟತಂತತ. ಮೊನ್ನೆ ಉಣ್ಲಿಲ್ಲ ರೀ.
ಅಂತದ ಒಳ್ಳೆ
ಹ್ಞೂ, ದನ ಕಡಲ್ ಮನುಷ್ಯರ್ಗಿಟ್ಟಿ ಅಲ್ಲಿ ಗೊತ್ತಾಗತ್ತಿಲ್ಲ ನಿನಗಂತಾನೆ. ಏ ನೀನು ರಾಡೆ ಇದು ಎಷ್ಟದ್ದು, ಇದು ಉಂಡ್ರ ರೋಗ ಇಲ್ಲದ, ಅಕ್ಕಿ ಅನ್ನಕ್ಕೆ ರೋಗ ಐತಿ, ಇದಕ್ಕೆ ರೋಗ ಇಲ್ಲ ರಾಡೆ ಅಂತ ಬೇದ್ನಿ.
ಬೈದ್ರಿ.
ಹ್ಞೂ, ಆತೇನ ಈ ನಾಗರಾಜಪ್ಪ ರೀ, ನಾಗಪ್ಪನಳಿಯ ಇಲ್ಲಿ ಒಟ್ಟು ಹತ್ತಕ್ಕೆ ಬಂದಿದ್ನ, ಸೂಟಿ ಮಾಡ್ಕೊಂಬಂದಿದ್ಲು.
ಹ್ಞೂ ಹ್ಞೂ ಹ್ಞೂ
ನಮ್ಮವ್ವ ಅಯ್ಯಯ್ಯೋ ಯಪ್ಪೋ ಇಂಥದ್ದು ಮಾಡ್ಕೊಂಬಂದಾಳ ಅಂತಂದು. ಏ ನೀನು ಏಟ್ ಇದನ್ನ ಉಂಡ್ರ ರೋಗ ಇಲ್ಲದ್ದಲೇ ಇದು ಅಕ್ಕಿಯನ್ನ ಅಂತೀವಲ್ಲ ರೋ, ನಾ ಕಾಮಿ ಮಾಡ್ಕೊಂಡು ಉಣ್ತೀನಪ್ಪ ಅಂದವ.
ಹ್ಞೂ ನೋಡವ್ವ,
ಅವಾಗ ತಿಂದ ಅಂಥವ ಅದಾನವ. ದನ ಕಡೆ ಮನುಷ್ಯರ್ಗಿಟ್ಟಂತ.
ಇಷ್ಟೊತ್ತನವ ಹಳೆ ಸಾಂಪ್ರದಾಯಿಕ ಬಗ್ಗೆ ಬಹಳಷ್ಟು ಮಾಹಿತಿ ಹೇಳಿದೆವ.
ಹಾಂ, ನಮಸ್ಕಾರ ರೀ.
ನಮಸ್ಕಾರ ಅಮ್ಮ, Thank you. ಮತ್ತೆ ಭೇಟಿಯಾಗನ್ರಿ.
ಹ್ಞೂ, ನಮಸ್ಕಾರ ರೀ. ಆಯ್ತು ರೀ.
ಓಕೆ.